Covid ಸಂಕಷ್ಟದ ಈ ಸಮಯದಲ್ಲಿ ಕ್ಷೇತ್ರದ ಯಾವುದೇ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಗಿರಿಜಾಬಾಯಿ ಸೈಲ್ ಮೆಮೋರಿಯಲ್ ಟ್ರಸ್ಟ್ ಹಾಗೂ ದಾದಿಗಳ ಸಹಾಯದಿಂದ ಕ್ಷೇತ್ರದ ಜನರಿಗೆ ಇಪ್ಪತ್ತೊಂದು ಸಾವಿರ ಕೋವಿಡ್ ಲಸಿಕೆಯನ್ನ ಉಚಿತವಾಗಿ ನೀಡಲು ತೀರ್ಮಾನಿಸಿದ್ದೇವೆ ಎಂದು ಮಾಜಿ ಶಾಸಕ ಸತೀಶ್ ಸೈಲ್ ಹೇಳಿದ್ದಾರೆ. ಶುಕ್ರವಾರ ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಖಾಸಗಿ ಆಸ್ಪತ್ರೆಯಲ್ಲಿ ಹಣ ನೀಡಿ ಲಸಿಕೆಯನ್ನ ಪಡೆಯುವುದು ಕಷ್ಟಕರ ಸಂಗತಿ. ಇದನ್ನ ಗಮನದಲ್ಲಿಟ್ಟುಕೊಂಡು ಲಸಿಕೆಯನ್ನ ಉಚಿತವಾಗಿ ನೀಡಲಾಗ್ತಿದೆ. ಶನಿವಾರ ಸಂಜೆ ನಾಲ್ಕು ಗಂಟೆಗೆ W W W dot C O W I N dot G O V dot in website Aarogya Setu application ಇಲ್ಲಿ ನೋಂದಣಿ ಉದ್ಘಾಟನೆಗೊಳ್ಳಲಿದ್ದು, ಜೂನ್ ಇಪ್ಪತ್ತರಂದು ರವಿವಾರ ನಗರದ ಶೆಟ್ಟಿ ಕಣ್ಣಿನ ಆಸ್ಪತ್ರೆಯಲ್ಲಿ ಲಸಿಕೆ ನೀಡುವ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಗಿರಿಜಾಬಾಯಿ ಸೈಲ್ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಹಾಗೂ ಇತರ ಸಹೃದಯಿ ದಾನಿಗಳ ಜೊತೆ ಚರ್ಚಿಸಿ ಕ್ಷೇತ್ರದ ಜನರಿಗೆ ಲಸಿಕೆಯನ್ನ ಉಚಿತವಾಗಿ ನೀಡಲಾಗುತ್ತಿದ್ದು, ಕ್ಷೇತ್ರದ ಬಡಜನರು, ಕೂಲಿ ಕಾರ್ಮಿಕರು, ಮನೆ ಕೆಲಸ ಮಾಡುವವರು ಹಾಗೂ ಇತರ ಆರ್ಥಿಕವಾಗಿ ಹಿಂದುಳಿದ ಜನರು ಇದರ ಸದುಪಯೋಗ ಪಡೆಯಬೇಕು ಎಂದರು. ಯಾವುದೇ ಕಾರಣದಿಂದ ಯಾರಿಗಾದರೂ ಉಚಿತವಾಗಿ ವ್ಯಾಕ್ಸಿನ್ ಸಿಗದೆ ಹೋದಲ್ಲಿ ಅಂತವರಿಗೆ ಉಚಿತ ವ್ಯಾಕ್ಸಿನ್ಗಳನ್ನ ನೀಡಲು ನಮ್ಮಲ್ಲಿ ದಾನಿಗಳು ಮುಂದೆ ಬಂದಿದ್ದು, ಈಗಾಗಲೇ ಸೆಂಟುರಾ ಫಾರ್ಮಾ ಕಂಪನಿಯು ತಮ್ಮ ಸಿಎಸ್ಆರ್ ಅನುದಾನದಿಂದ ಮೂರು ಸಾವಿರ ಲಸಿಕೆಯ ಹದಿನೆಂಟು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ವೆಚ್ಚವನ್ನ ಭರಿಸಿದೆ. ಇದರೊಂದಿಗೆ ಇನ್ನು ಅವಶ್ಯಕತೆ ಇದ್ದಲ್ಲಿ ನ್ಯಾಯವಾದಿ ದೇವದತ್ತ ಕಾಮತ್, ಡಾಕ್ಟರ್ ವಿನಾಯಕ್ ನಾಯ್ಕ್, ದುಬೈ ನಿವಾಸಿ ರೊನಾಲ್ಡೋ ಕೊಲ್ಯಾಕೋ ವೈಯಕ್ತಿಕವಾಗಿ ಹಾಗೂ Smarat Link Private Limited, A B M Knowledger Private Limited, Hangyo Ice Cream Private Limited, Electro Coast Private Limited, Mercury Marine, Prem Ashrama ಟ್ರಸ್ಟಿನವರು ತಮ್ಮ ಸಿಆರ್ಎಸ್ ಫಂಡ್ನಿಂದ ಸುಮಾರು ಹದಿನೆಂಟು ಸಾವಿರ ಲಸಿಕೆಯನ್ನ ಉಚಿತವಾಗಿ ನೀಡಲು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಹದಿನೆಂಟು ವರ್ಷದ ಮೇಲೆ ಯುವಕರಿಗೆ ವ್ಯಾಕ್ಸಿನ್ ಸಿಗದೇ ಇದರಿಂದ ನಾವು ಕೆಲವು ದಾನಿಗಳಿಗೆ ಇದರ ಬಗ್ಗೆ ರಿಕ್ವೆಸ್ಟ್ ಮಾಡಿದ್ವಿ. ಆ ದಾನಿಗಳ ಹತ್ರ ಮನಸ್ಸಿಗೆ ಹೇಳಿದ್ವಿ, ಹೀಗೆ ನಮಗೆ ಒಂದು ಇಪ್ಪತ್ತೊಂದು ಸಾವಿರದಿಂದ ಒಂದು ಮೂವತ್ತು ಸಾವಿರ ತನಕ ಪ್ಲಾನ್ ಅನ್ನು ಮಾಡಲಿಕ್ಕೆ ತಾವು ಸಿ ಎಸ್ ಆರ್ ಫಂಡ್ ಇಂದ ಏನಾದರೂ ಹೆಲ್ಪ್ ಮಾಡಬೇಕಂತ ಹೇಳ್ಕೊಂಡು ಸೆಂಟರ್ ಫಾರ್ಮಾ ಅಂತ ಒಂದು ಕಂಪನಿ ನನಗೆ ಫಸ್ಟ್ ಆಗಿ ಅವರು ಬ್ಲೆಸ್ಸಿಂಗ್ ಕೊಟ್ಟು ಮೂರು ಸಾವಿರ ಲಸಿಕೆಯನ್ನ ಉಚಿತವಾಗಿ ಕೊಡಲಿಕ್ಕೆ, ಅದು ಹಾಸ್ಪಿಟಲ್ ಏನು ಹಣವನ್ನು ಬರ ತುಂಬಬೇಕು ಅದನ್ನು ಸಹ ಸೇವಾ ಶುಲ್ಕವನ್ನು ತಾವೇ ಕೊಡ್ತೇವೆ ಅಂತ ಹೇಳ್ಕೊಂಡು ಒಪ್ಕೊಂಡ್ರು. ಮತ್ತೆ ಹಲವಾರು ದಾನಿಗಳು ಇವತ್ತು ನನ್ನಲ್ಲಿ ಮತ್ತು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೊಡ್ಲಿಕ್ಕೂ ರೆಡಿ ಇದ್ದಾರೆ. ಕೇಂದ್ರ ಸರ್ಕಾರ ಇದರ ಮಧ್ಯದಲ್ಲೇ ಉಚಿತವಾಗಿ ಏನ್ ಲಸಿಕೆ ಕೊಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ, ಅದು ಒಂದಾನೊಮ್ಮೆ ಸರಾಗವಾಗಿ ನಡೆಯದಿದ್ರೆ ಆ ಸಿ ಎಸ್ ಆರ್ ಫಂಡ್ ಅನ್ನ ಮತ್ತು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ವಾಪಸ್ ತರ್ತೇನೆ. ಅದೇ ಪ್ರಕಾರ ನಾನು ಕೈಗಾ, ಅಣುಸ್ಥಾವರ ಮತ್ತೆ ಸೀಬರ್ಡ್ ಮತ್ತೆ ಗ್ರಾಸಿಮ್ ಇಂಡಸ್ಟ್ರಿ, ಈ ಮೂರು ಇಂಡಸ್ಟ್ರೀಸ್ಗಳು ನಮ್ಮ ಕಾರವಾರದಲ್ಲಿ ಏನು ಇದ್ದಾವೆ, ಅವರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ. ಅವರ ಸಿ ಎಸ್ ಆರ್ ಫಂಡ್ ನಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಒಂದು ಕೈಗಾ ಒಂದು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಾಗೂ ನಮ್ಮ ಸೀಬರ್ಡಿನ ವ್ಯಾಪ್ತಿಯಲ್ಲಿ ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದನ್ನು ಕೊಡಿ ಅಂತ ಹೇಳ್ಕೊಂಡು ರಿಕ್ವೆಸ್ಟ್ ಅನ್ನು ಮಾಡಿದ್ದೇನೆ. ಮತ್ತೆ ಇದು ನಾಳೆ ನಮ್ಮದು ಲಾಂಚಿಂಗ್ ಆಗ್ತದೆ ನಾಲ್ಕು ಗಂಟೆಗೆ ವೆಬ್ಸೈಟ್ ಮುಖಾಂತರ. ಮತ್ತೆ ನಾಡಿದ್ದಿನಿಂದ ಲಸಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ, ಕಾರವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಅಸ್ನೋಟಿ ಗ್ರಾಮ ಪಂಚಾಯತ್ ಸದಸ್ಯ ಸಂಜಯ್ ಸಾಳುಂಕೆ, ಶೆಟ್ಟಿ I ಕ್ಲಿನಿಕ್ನ ಡಾಕ್ಟರ್ ಸತೀಶ್ ಶೆಟ್ಟಿ, ತಾಲೂಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಲಿ ಖುರೇಶಿ ಇದ್ದರು.